ಸುಮಶರಹತಿಯ ಸಹಿಸಲಾರದೆ, ಸುಮಶರಹತಿಯ ಸಹಿಸಲಾರದೆ.
ದೊಡ್ಡ ದೊಡ್ಡ ಕಲಾವಿದರನ್ನ ಪರಿಚಯ ಇರ್ತಾರೆ, ಪರಿಚಯ ಮಾಡಿಸ್ತಾರೆ. ಆ ಮೂಲೆ ಮೂಲೆಯಲ್ಲಿ ಹೋಗಿ ನಮ್ಮಂತ ಸಣ್ಣ ಕಲಾವಿದರು ಎಲೆಮರೆ ಕಾಯನ್ನು ಪರಿಚಯಿಸ್ತಾ ಇದ್ದೀರಲ್ಲ, ಅದಕ್ಕಾಗಿ ನಿಮ್ಮ ಚಾನಲ್ಗೆ
ದಯವಿಟ್ಟು Malenadu Media subscribe ಮಾಡಿ.
ನಮಸ್ಕಾರ ವೀಕ್ಷಕರೇ, Malenadu Media YouTube ಚಾನೆಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇಂದು ನಾವು ಯಕ್ಷಗಾನ ಭಾಗವತ್ಯದಲ್ಲಿ ಹೆಸರುವಾಸಿಯಾದಂಥವರು, ಮಂದಾರ್ತಿ ಮೇಳದಲ್ಲಿ ಸುಮಾರು 19ಕ್ಕೂ ಹೆಚ್ಚು ವರ್ಷಗಳ ಕಾಲ ಭಾಗವತಿಕೆ ಮಾಡ್ಕೊಂಡು ಬಂದರು. ಹೆಚ್ಚು ಕಮ್ಮಿ ಒಂದು 32 33 ವರ್ಷಗಳಷ್ಟು ಕಾಲ ಭಾಗವತಿಕೆ ಜೀವನದಲ್ಲೇ ನಡ್ಸ್ಕೊಂತ ಬಂದಂತಹ ಪರಮೇಶ್ವರ ನಾಯ್ಕರವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರ ಕಿರುಪರಿಚಯದೊಂದಿಗೆ ಮಾತು ಮುಂದುವರ್ಸೋಣ. ಮೊದಲನೇದಾಗಿ Malenadu Media YouTube ಚಾನೆಲ್ಗೆ ನಾನು ನಿಮ್ಗೆ ಸ್ವಾಗತ ಕೊಡ್ಕೊಂತೇನೆ. ನಿಮ್ಮ ಕಿರುಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಂಡು.
ಅಂದ್ರೆ ನಾನು ಪರಮೇಶ್ವರ್ ನಾಯ್ಕ್ ಕಾನ್ಗೋಡ್ ಅಂತ. ನಾನು ಈಗ ಉಡುಪಿ ಹತ್ತಿರದ ಸಾಲಿಕೇರಿ ಅಲ್ಲಿ ಮನೆ ಮಾಡಿದ್ದೀನಿ. ಆದ್ರೂ ನಾವು ಹುಟ್ಟೂರು ನಾ ಮರ್ಲಿಕ್ಕಿಲ್ಲ. ಹಾಗಾಗಿ ಪರಮೇಶ್ವರ್ ನಾಯ್ಕ್ ನಮ್ಮ ಅಪ್ಪ ಕೆರೆಯ ನಾಯ್ಕ ಅಂತ, ತಾಯಿ ಗೌರಿ. ಈಗ ಅವರು ಅಪ್ಪ ಅಮ್ಮ ಇಬ್ಬರು ತೀರ್ಕೊಂಡಿದ್ದಾರೆ. ಮತ್ತೆ ನಾವು ಒಂದು ತಾಯಿಗೆ 9 ಜನ ಮಕ್ಕಳು, 4 ಜನ ಗಂಡು ಮಕ್ಕಳು, 5 ಜನ ಹೆಣ್ಣು ಮಕ್ಕಳು. ಅದರಲ್ಲಿ ನಾನು ಗಂಡು ಮಕ್ಕಳ ಎರಡನೇವನ. ನನ್ನ ಅಣ್ಣ ಹನುಮಂತ ಅಂತ, ಮತ್ತೆ ತಮ್ಮ ರಾಜು, ಸುರೇಶ, ಅಕ್ಕ ತಂಗಿದಿರು ಭಾಗೀರಥಿ, ಮಾಲತಿ, ಭವಾನಿ, ಸುಜಾತ.
ಒಂದು ದೊಡ್ಡ
ಕುಟುಂಬ.
ನಿಮ್ಗೆ ಇಲ್ಲಿ ಯಕ್ಷಗಾನ ಹೇಗೆ, ನೀವು ಭಾಗವತರಾಗಿ ನಿಮ್ಮ ಕುಟುಂಬದಲ್ಲಿ ಯಾರು ಇದ್ರ ಅಥವಾ ನೀವೇ ಅದ್ರಲ್ಲಿ ಹೇಗೆ ಇಂಟ್ರೆಸ್ಟ್ ಬರ್ತದೆ?
ಯಕ್ಷಗಾನಕ್ಕೆ ನಾನು ಹೋಗ್ತೇನೆ ಅಂತ ನನ್ನ ಕನಸು ಮನಸ್ಸಲ್ಲೂ ಇರಲಿಲ್ಲ. ಯಾಕಂದ್ರೆ ನಾವು ನಮ್ಮ ಊರಲ್ಲಿ ಯಾವ್ದು ಯಕ್ಷಗಾನ ಇರೋದೆಲ್ಲ ಕಡಿಮೆ ಆಗುತ್ತೆ, ತುಂಬಾ ನಾಟಕ ಇದೆಲ್ಲ ಬಿಟ್ರೆ. ಅಂದ್ರೆ ಯಕ್ಷಗಾನಕ್ಕೆ ಬರ್ಲಿಕ್ಕೆ ಕಾರಣ, ನಾನು ನಮ್ದು ಬಾಲ್ಯದಲ್ಲಿ ಸ್ವಲ್ಪ ಆರ್ಥಿಕ ಸ್ಥಿತಿ ಕಷ್ಟ ಇತ್ತು. ಹಾಗಾಗಿ ಬೇರೆ ಮನೆಯಲ್ಲಿ ಹೇಳಲಿಕ್ಕೆ ಏನಿದಿಲ್ಲ, ನಾನು ದನ ಮೇಯಿಸ್ಲಿಕ್ಕಿದ್ದೆ. ಜಾನಕಾಯಿ ಮಂಜುನಾಥ್ ತಿಮ್ಮಪ್ಪ ಹೆಗ್ಡೆ ಮನೆ ಅಂತ, ಅವರು ಮೊದಲಿಂದ ಯಕ್ಷಗಾನದವರು. ಅವ್ರ ಮನೆಯಲ್ಲಿ ಅವ್ರ ತಂದೆಯವರೆಲ್ಲ ತಿಮ್ಮಪ್ಪ ಹೆಗ್ಡೆ ಅಂತ ಯಕ್ಷಗಾನ ಪ್ರಸಂಗಗಳೆಲ್ಲ ಬರ್ತಾರೆ. ಈಗೆಲ್ಲ ಸತ್ಯ ಹರಿಶ್ಚಂದ್ರ ಬೇರೆ ಬೇರೆ ಪ್ರಸಂಗ ಎಲ್ಲ ಈಗ ದೊಡ್ಡ ಮೇಳದಲ್ಲಿ ಆಡ್ತಾ ಇರೋದು ಅವ್ರು ಬರೆದ ಪ್ರಸಂಗ. ಅವರು ಮಂಜುನಾಥ್ ಹೆಗ್ಡೆ ಹವ್ಯಾಸಿ ಯಕ್ಷಗಾನ ಭಾಗವತರು. ನಾನು ಅವಾಗ ಸಣ್ಣ ಒಂದು 10-12 ವರ್ಷದ ಹುಡುಗ. ಅವರು ಯಕ್ಷಗಾನ ಪದ್ಯ ಹೇಳುದು, ಅವರು ಮನೆಯಲ್ಲೆಲ್ಲ ಮೊದಲೆಲ್ಲ ಈ ಟಿವಿ ಗಿವಿ ಇದೆಲ್ಲ ಬಹಳ ಕಡಿಮೆ, ಮೊಬೈಲ್ ಎಲ್ಲ. ಬುಧವಾರ ಯಕ್ಷಗಾನ ರೇಡಿಯೋದಲ್ಲಿ 9:30 ಯಕ್ಷಗಾನ ಬರ್ತಿತ್ತು. ಅವರೆಲ್ಲ ಯಕ್ಷಗಾನ ಕೇಳಲಿಕ್ಕೆ ಕೂತ್ಕೊಳ್ತಿದ್ರು. ಹಾಗೆ ನನಗೆ ಯಕ್ಷಗಾನ ಗೀಳು ಶುರುವಾಯ್ತು. ಹಾಗೆ ಸನಿಹದಲ್ಲಿ ಮಾದ್ಲ ಮನೆ ಅಂತ, ಅಲ್ಲಿ ಅವ್ರದ್ದು ಹೊಸ ದನ ಮೇಯಿಸ್ಕೊಂಡಿದ್ರು ಮಾದ್ಲ ಮನೆ ಹನುಮಂತ ಗೌಡ್ರು, ಗಣಪಗೌಡ್ರು ಅಂತ. ಅಲ್ಲಿಗೆ ನಮ್ಮ KT ಗೌಡ್ರು ಅಂತ ಅವರು ಹವ್ಯಾಸಿ ಯಕ್ಷಗಾನ ಕಲಾವಿದರು, ಈಗ ಅವರು ಪ್ರಸಿದ್ಧ ನಾಟ್ಯ ವೈದ್ಯರು ಅವರು. ಅವ್ರ ಜೊತೆಗೆಲ್ಲ ಯಕ್ಷಗಾನಕ್ಕೆಲ್ಲ ಹೋಗ್ತಿದ್ದೆ. ಹಾಗೆ ನೊಗದ ಮನೆಯಲ್ಲಿ ಕೃಷ್ಣಾಜಿ ಬೇಡ್ಕಣಿ ಅವರು ಒಂದು ಯಕ್ಷಗಾನ ಕ್ಲಾಸ್ ಮಾಡಿದ್ರು. ಅಲ್ಲಿದ್ದವರಿಗೆಲ್ಲ ಹುಡುಗರ ಯಕ್ಷಗಾನ ಕೆಲ. ಅವಾಗ ನಾನು ಹೋಗಿ ಈಗ ತುದಿಯಲ್ಲಿ ಕೂತ್ಕೊಳ್ತಿದ್ದೆ. ಅವಾಗ ಚಿಪ್ಪಳ ಕೃಷ್ಣ ನಾಯಕರು ಅವರು ಇವರೆಲ್ಲ ನಾವು ಹುಡುಗ ಸ್ವರ ಉಂಟು, ತಾಳ ಎಲ್ಲ ಹೇಳ್ಕೊಂಡು ಅವ್ರ ತಾಳ ಎಲ್ಲ ಕೃಷ್ಣಾಜಿ ಅವ್ರ ಹತ್ರ ತಾಳ ಎಲ್ಲ
ಅಲ್ಲೇ ನೀವು ಒಂದು ಟ್ರೈನಿಂಗ್ ತಗೊಂತೀರಾ ಅಲ್ಲೇ ಅವ್ರ ಹತ್ರನೇ?
ಅಭ್ಯಾಸ, ತಾಳ ಎಲ್ಲ ಅಭ್ಯಾಸ ಹಾಗೆ ಹಾಗೆ ಸ್ವಲ್ಪ ದಿವಸ ಮನೆ ಬದಿಗೆ ಇದ್ದೆ.
ತಾಳ ಅಭ್ಯಾಸ ಎಲ್ಲ ಅಲ್ಲೇ.
ಹಾಗೆ ಸಿರ್ಸಿ ಜಾತ್ರೆಗೆ ನಾನು ನಮ್ಮ ಫ್ರೆಂಡ್ ಒಬ್ಬ ಹುಡುಗ ಮಾದ್ಲ ಮನೆ ಭಾಸ್ಕರ್ ಅಂತ ಸಿರ್ಸಿ ಜಾತ್ರೆ ಹೋದೆ. ಅಲ್ಲಿ ಒಂದಕ್ಕೊಂದು ತಾಳಿ ಅಂದ್ರೆ, ಹಾಗೆ ಅಲ್ಲಿ ನಮ್ಮ ಮಾದ್ಲ ಮನೆಯವರು ಮಂಜುಗೌಡರು ಭಾವ ಹನುಮಂತ ಗೌಡರು ಕಾವೂರು ಅಂತ, ಅವರು ಮೇಳದಲ್ಲಿ ಕ್ಯಾಂಟೀನ್ ಹೋಟ್ಲ್ ಮಾಡ್ಕೊಂಡಿದ್ರು. ಅವಾಗ ನಾವಿಬ್ರು ಹುಡುಗರು ಅವರಿಗೆ ಸ್ವಲ್ಪ ಸಹಾಯ ಮಾಡೋದು, ಹಾಗೆಲ್ಲ ರಾತ್ರಿ ಲೋಟ ತೊಳೆಯೋದು, ಚಾ ಕಲಾವಿದರಿಗೆಲ್ಲ ಚಾ ತಗೊಂಡೋಗಿ ಕೊಡೋದು. ಹಾಗೆ ಸಿರ್ಸಿ ಜಾತ್ರೆ 8 ದಿವಸ ಯಕ್ಷಗಾನ ಇತ್ತು, ಕಲಾವಿದರದೆಲ್ಲ ಪರಿಚಯ ಆಯಿತು. ಹಾಗೆ ಅದೇ ಟೈಮಲ್ಲಿ ಮೇಳದಲ್ಲಿ ಪ್ರಚಾರ ಮಾಡುವ ಒಬ್ಬ ಬಿಟ್ಟು ಹೋಗಿದ್ದ. ಪ್ರಚಾರ ಮಾಡ್ಲಿಕ್ಕೆ ಯಾರು ಜನ ಇರಲಿಲ್ಲ. ಮೇಳದ್ದೆಲ್ಲ ಅವಕಾರದೆಲ್ಲ ಪರಿಚಯ ಆಯ್ತು. ಆ ಶಿರಿಯಾರ ಮುದ್ದಣ್ಣ ಶೆಟ್ರ್ ಅಂತ ಮೇಳದ ಯಜಮಾನರು, ಅವರು ಸಿರ್ಸಿ ಮಾಳ ಮೇರೆ ಮಾರಿಕಾಂಬ ಮೇಳದ ಯಜಮಾನರು. ಅವರು ತಮ್ಮ ಜೀವನ್ ಶೆಟ್ರ್ ಅಂತ ಮೇಳದ ಜೊತೆಗೆ ಇದ್ರು. ಅವರು ಕುಂದಾಪುರದವರು. ಗಂಡ ಮೇಳಕ್ಕೆ ಬರ್ತೀಯ ಅಂದ್ರು. ಅವತ್ತೆ
ಪ್ರಚಾರಕ್ಕಾಗಿ ನಿಮ್ ಸೇರ್ಸ್ಕೊಂಡ್ರು.
ಪ್ರಚಾರಕ್ಕೆ ಸೇರ್ಕೊಂಡು ನನಗೆ ಈ ಯಕ್ಷಗಾನ ಪದ್ಯ ಹೇಳೋ ಗೀಳು ಇದೆಲ್ಲ ಇತ್ತು. ನಮ್ಮ ಮೊದಲೇ ನನಗೆ ಪ್ರಥಮ ನನಗೆ ಯಕ್ಷಗಾನ ಆ ಪದ್ಯ ಹೇಳಲಿಕ್ಕೆ ಇಲ್ಲಿ ಹಾರ್ಸಿಕಟ್ಟದಲ್ಲಿ ಯಕ್ಷಗಾನ ಕಾಳಿಂಗ ನಾವಡರು ಬಂದಾವಾಗ ಅಲ್ಲಿ ಹಾರ್ಸಿಕಟ್ಟ ಅನಂತರಾಯರು ಮತ್ತು ಶ್ರೀಕಾಂತ್ ರಾಯರು ಅಂತ ಅವರು ಮಾದ್ಲ ಮನೆ VH ಗೌಡ್ರ ಜೊತೆ ನಾನು ಅಂಗಡಿಗೆ ಬರ್ತಿದ್ದೆ. ಅವರು ನನ್ನ ಪದ್ಯವನ್ನ ಹೇಳಿ ರೆಕಾರ್ಡ್ಸ್ ಮಾಡಿಸಿ ಕಾಳಿಂಗ ನಾವಡ್ರು ಕೇಳಿಸಿದ್ರು.
ಅಂತ ಮಹಾನ್
ಹೇಗೆ ಕೇಳಿ ಪರಿಚಯ ಮಾಡ್ತಿದ್ರು.
ಓಹೋ,
ಅವಾಗ ಕಾಳಿಂಗನವರು ಮೇಳಕ್ಕೆ ಬರ್ತೀವಿ ಅದು ಇಲ್ಲ, ಅವರು ನಾನು ಮೇಳಕ್ಕೆ ಬರ್ಲಿಕ್ಕೆ ನನಗೆ ಬೇರೆ ಮನೇಲಿ ಇರೋದು ಅಂದೆ. ಆವಾಗ ಮೇಳಕ್ಕೆ ಬರ್ಬೋದಾದ್ರೆ ಮೇಳದಲ್ಲಿ ಭಾಗವತ ಅಂದ್ರೆ ಒಂದನೇ ವೇಷಧಾರಿ. ಭಾಗವತಿಗೆ ಮಾಡುವಾಗ ಒಂದು SLC ಅವರಿಗೆ 10ನೇ ಕ್ಲಾಸ್ ಅವರು ಬರ ಕಲಿಬೇಕು. ಕಷ್ಟ ಕಷ್ಟ ಮಗು ಆದ್ರೆ ಬರ್ತೀಯಾ ಹಾಗೆ ಹೇಳಿದ್ರು. ಬಂದ್ರೆ ಒಂದು ಬಾಲಗೋಪಾಲ ಒಡ್ಡಲ್ದವರಿಗೆ ಭಾಗವತಿಗೆ ಹೇಗೆ ಅಭ್ಯಾಸ ಬಾಯ್ಪಾಠ ಮಾಡ್ಕೊಂಡು ಮಾಡ್ಬೋದು, ಇಲ್ಲಾಂದ್ರೆ ಹಾಗೆ ನಾವು ಹಾಗೆ ಉಳಿದೆ. ಹಾಗೆ ಅದೇ ಸಿರ್ಸಿ ಜಾತ್ರೆಗೆ ಹೋದಾಗ ಅವ್ರ ಜೊತೆ ಅವ್ರದ್ದೆಲ್ಲ ಪರಿಚಯ ಆಯ್ತು. ಹಾಗೆ ನಾನು ಹೀಗೆ ಪದ್ಯ ಹೇಳು ಅಂದ್ರೆ ಹೇಳ್ತಿದ್ದೆ. ಅವಾಗ ಪ್ರಥಮ ಹರ್ಷಿಕಟ್ಟ ಗಜಾನೋತ್ಸವ ಸಮಿತಿಯಲ್ಲಿ ವೇದಿಕೆಯಲ್ಲಿ ಪದ್ಯ ಹೇಳಿದ್ದೆ, ಎಲ್ಲ ಭಾಗವತರ ಅನುಕರಣೆ ಮಾಡೋದು ಹೀಗೆ. ಮತ್ತೆ ಅಲ್ಲಿ ಒಂದ್ ದಿವಸ ಮೇಳದು ಪ್ರಚಾರಕ್ಕೆ ಹೋದ ಗಾಡಿಯಲ್ಲಿ ಅವ್ರ ಹಿರಿಯರ್ ಜೀವನ್ ಶೆಟ್ಟರು ಬಂದರು. ಹಾಗೆ ಪದ್ಯ ಹೇಳ್ತೀಯಂಬ್ರ, ಒಂದ್ ಪದ್ಯ ಹೇಳಕ್ಕ ಅಂಬ ಅಂದ್ರು. ನನಗೆ ಅವಾಗ ಇದೆಲ್ಲ ಹೇಳಿದೆ. ಆ ಸ್ವರ ಎಲ್ಲ ಒಳ್ಳೆ ಇತ್ತು ಮಾರ್ರೆ, ನೀನ್ ಮೇಳಕ್ಕೆ ಬರ್ಲಿ. ಹೌದು, ನಮ್ದು ಮೇಳಕ್ಕೆಲ್ಲ ಸೇರ್ಸೋಕೆ ನಾನು ಕೇಂದ್ರಕ್ಕೆಲ್ಲ ಸೇರ್ಸೋರು ಯಾರು ಇಲ್ಲ, ನೀನ್ ಮೇಳ ಮುಗಿದ ಕೂಡಲೇ ನಮ್ಮನೆಗೆ ಬಾ. ಅದೇ ಅವರು ಹನುಮಂತ ಗೌಡ ಕಾವೂರು ಹನುಮಂತನ ಜೊತೆ ನಮ್ಮನೆ ಬಾ ಅಂದ್ರು. ಹಾಗೆ ಅವ್ರ ಮನೆ ಕರ್ಕೊಂಡು ಹೋದ್ರು. ಹಾಗೆ ಯಕ್ಷಗಾನ ಕೇಂದ್ರಕ್ಕೆ ಕಾಗದ ಎಲ್ಲ ಬರೆದ್ರು, ಹೀಗೆ ಹೀಗೆ ಬರ್ಸಿ ಅವರೇ ಹಾಕ್ತಾರೆ. ಯಕ್ಷಗಾನ ಕೇಂದ್ರ ಜುಲೈಲೇನೆ ಶುರುವಾಯ್ತು. ಅಲ್ಲಿವರೆಗೆ ಅವ್ರ ಮನೆಯಲ್ಲೇ ಇದ್ದೆ. ಮೇಳ ಮುಗಿದು ಮೇ ಎಂಡ ಮೇಳ ಮುಗೀತು. ಹಾಗೆ ಕೊನೆಗೆ ಮೇಳ ಮುಗಿ ಅವರೇ ಕರ್ಕೊಂಡು ಹೋದ್ರು ಕೇಂದ್ರಕ್ಕೆ. ಕೇಂದ್ರಕ್ಕೆ ಕರ್ಕೊಂಡು ಅಲ್ಲಿ ಕೇಂದ್ರದಲ್ಲಿ ಹಂಗಾರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರ, ಉಡುಪಿ ತಾಲೂಕಿನ ಹಂಗಾರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರ ಅಂತ ಮೊದಲೇ ಸದಾನಂದ ಹೆಬ್ಬಾರ್ ಅಂತ ಅಲ್ಲಿ ಕಾರ್ಯದರ್ಶಿಗಳು, ಈಗ ಅವ್ರ ಮಗ ರಾಜಶೇಖರ್ ಹೆಬ್ಬಾರ್ ಅಂತ ಇದ್ದಾರೆ. ಅಲ್ಲಿ ಕೇಂದ್ರದಲ್ಲಿ ಒಂದು 8 ದಿವಸ ಮೊದಲೇ ಕೇಂದ್ರ ಶುರುವಾಗೋಕ್ಕಿಂತ 8 ದಿವಸ ಮೊದಲೇ ಕಲಾವಿದರ ಅಲ್ಲಿ ತರಬೇತಿಗೆ ಬಂದು ಮಕ್ಕಳನ್ನೆಲ್ಲ ಅಲ್ಲಿ ಇಂಟರ್ವ್ಯೂ ಮಾಡ್ತಾರೆ. ಅವ್ರು ಕೇಂದ್ರದಲ್ಲಿ ಕರ್ಕೊಂಡೋಗಿ ಸೇರಿಸಿದ್ರು. ಆ ಇಂಟರ್ವ್ಯೂ ಅಲ್ಲಿ ಅವ್ರ ಸುಮಾರು ಒಂದು 25 ಜನ ಹುಡುಗರಿದ್ರು. ಆವಾಗ ನಾನೇ ಫಸ್ಟ್ ಬಂದೆ ಅಲ್ಲಿ ಇದರಲ್ಲಿ. ಹಾಗೆ ನನಗೆಲ್ಲ ಅವಕಾಶ ಸಿಕ್ತು. ಮತ್ತೆ ನಾವೆಲ್ಲ ಹುಡುಗರಾಗ ಅವಾಗ ಕೇಂದ್ರದಲ್ಲಿ ಸೇರಿದ್ರೆ ಅವಾಗ ಎಲ್ಲ ತಾಳಗಳನ್ನೆಲ್ಲ ಬರ್ಕೊಳ್ಳಿಕ್ಕೆ ಹೇಳ್ತಾರೆ. ಬರ್ಕೊಳ್ಳಿಕ್ಕೆ ಹೇಳುವಾಗ ನನಗೆ ಬರೀಲಿಕ್ಕೆ ಸ್ವಲ್ಪ ಕಷ್ಟ ಆಯ್ತು.
ಯಾವ ಏಜ್ ಅಲ್ಲಿ ಇರ್ಬೋದು ಅಂದಾಜು?
ಅವಾಗ ಒಂದು 20-22
ಆ ವರ್ಷದಿಂದನೇ ಹೋಗಿರ್ತೀರ.
ಅವಾಗ ಬರಲಿಕ್ಕೆ ಸ್ವಲ್ಪ ಕಷ್ಟ ಆಯ್ತು. ನಾನು ಹೇಳಿರ್ಲಿಲ್ಲ, ನಾನು ವಿದ್ಯೆ ಎಲ್ಲ ಕಲೀಲಿಲ್ಲ ಅಂತ, ನಾ ಸೇರ್ಸ್ಕೊಳ್ತಾರೋ ಇಲ್ಲ ಅಂತೇಳಿ ಈ ಏಕಲವ್ಯನಾಗಿ ಸ್ವಲ್ಪ ಮುಚ್ಚುಮರೆ ಮಾಡಿದೆ. ನಾನು ಬರ ಇಂತ ಇಷ್ಟು ಕಲ್ತಿದ್ದೀನಿ ಅಂತ ಹೇಳಿ ಬರೀಲಿಕ್ಕೆ ಓದ್ಲಿಕ್ಕೆ ಓದ್ತಿದ್ದೆ, ಬರೀಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಅವಾಗ ನನ್ನ ಸಹಪಾಠಿಗಳಾದವರು ಈಗೆಲ್ಲ ಈಗ ವಿಠಲ್ ಪೂಜಾರಿ ಅಂತ ಅವರು ಮೊದಲಿಗಾರರಾಗಿದ್ದಾರೆ ಅವರು, ಮತ್ತೆ KP Shekhar ಅಂತ ಅವರು, ಮತ್ತೆ ಪ್ರಭಾಕರ್ ಆಚಾರ್ಯ ಅಂತ ಉಡುಪಿ ಮಿತ್ರ ಅವರು, ಅವರೆಲ್ಲ ನನಗೆ ಸ್ವಲ್ಪ ಬರೀಲಿಕ್ಕೆಲ್ಲ ಹೆಲ್ಪ್ ಮಾಡ್ತಿದ್ರು, ಸಹಾಯ ಮಾಡ್ತಿದ್ರು. ನಾನು ಅವರಿಗೆ ಈ ರಾಗಗಳನ್ನೆಲ್ಲ ಸ್ವಲ್ಪ ಹೇಳ್ಕೊಡ್ತಿದ್ದೆ ಹೀಗೀಗೆ ಅಂತ. ಅವನಿಗೆ ಹಾಗೆ ಹೀಗೆ ಮಾಡಿ ಒಂದು ಅಲ್ಲಿ ಕೇಂದ್ರದಲ್ಲಿ ಕಲಿತು ಆಗ ಕೆ.ಪಿ. ಹೆಗಡೆ ಅವ್ರ ಗುರುಗಳು, ಕೃಷ್ಣಯ್ಯಾಚಾರ್ಯರು ಅಂದ್ರೆ ಇದ್ರು, ಅವ್ರು ಮೊದಲೇ ಹೋದ್ರು, ಅವರು ಭಾಗವತಿಕೆ ಹೇಳಿಕೊಡ್ತಾ ಇದ್ರು.
ಹಾ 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 ಹ್ಮ್ ಹ್ಮ್ ಹ್ಮ್
ಅವರಲ್ಲಿ ಭಾಗವತಿ ಕಲ್ತ ನಂತರ ಸಿರ್ಸಿ ಮಾರಿಕಾಂಬ ಮೇಳಕ್ಕೆ ಸಂಗೀತಕ್ಕೆ ಹೋದೆ.
ಫಸ್ಟ್ ಸಂಗೀತ ಮೇಳ ಅಲ್ಲಿ ಸೇರಿಸಿ ಮಾರಿಕಾಂಬನೇ ನಿಮ್ಮ ಒಂದು ವೃತ್ತಿ ಜೀವನ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬೋದಾ?
ಹಾ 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 ಅವ್ರ ಮುದ್ದಣ್ಣ ಶೆಟ್ಟರ್ ಯಜಮಾನ್ರು, ಜೀವನ್ ಶೆಟ್ಟರ್ ನನ್ನ ಕೇಂದ್ರಕ್ಕೆ ತಗೊಂಡು ಸೇರಿಸಿದ್ರಲ್ಲ, ಅದೇ ಸಿರ್ಸಿ ಮೇಳದಲ್ಲಿ 2 ವರ್ಷ ಮಾರಿಕಾಂಬ ಮೇಳದಲ್ಲಿ.
ಹ್ಮ್ ಹ್ಮ್ ಹಾ ಹಾ. 2 ವರ್ಷ ಇರ್ತಾರೆ. ಓಕೆ.
ನಮಗೆ ಪದ್ಯ ಹೇಳಲಿಕ್ಕೆಲ್ಲ ಬಹಳ ಕಷ್ಟ ಆಗ್ತಿತ್ತು. ಪದ್ಯ ಹೇಳಲಿಕ್ಕೆಲ್ಲ ನಮ್ಮ ಮೇಳ ಸೇರಿದ್ದಷ್ಟೇ ಅಲ್ಲ, ಕೇಂದ್ರದಿಂದ ಹೋದದ್ದು.
ಹ್ಮ್ ಹಾ ಹಾ ಹ್ಮ್
ಅವಾಗ ದೊಡ್ಡ ದೊಡ್ಡ ಕಲಾವಿದರಿದ್ರು, ಭಾಗವತರು ಸದಾಶಿವ ಮಿಂದು, ಹೆರಂಜಾಲ್ ಗೋಪಾಲ ಗಾಣಿಗರು, ರವೀಂದ್ರ ಕೃಷ್ಣ ಭಟ್ರು, ಮದ್ದಲೆ ಶಂಕರ ಭಾಗವತರು, ರಾಕೇಶ್ ಮಲ್ಯ ಅವರು, ಅವರೆಲ್ಲ ಇದ್ರು.
ಹ್ಮ್ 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 ಹಾ. ದೊಡ್ಡ ದೊಡ್ಡ ಕಲಾವಿದರು.
ಹೌದಾ, ಅವ್ರದೆಲ್ಲ ವಾಸುದೇವ ಸಾಮಗರು, ಕೋಡಿ ನಾರಾಯಣ ಹೆಗಡೆ ಅವರು, ಎಂ.ಎ.
ಹ್ಮ್ ಹ್ಮ್
ನಾಯ್ಕರು, ಅಂಬಾ ಪ್ರಸಾದ್ ಪಾತಾಳ್ ಎಲ್ಲ, ಕುಂಜಾಲ್ ರಾಮಕೃಷ್ಣ ಹಾಸಿಗಾರರು, ದೊಡ್ಡ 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 ಕಲಾವಿದರು.
ಹ್ಮ್
ಸಂಗೀತ ಮಾಡ್ಲಿಕ್ಕೂ ನನಗೆ ಸರಿ ಬರುವುದಿಲ್ಲ ಆಯ್ತು.
ಹ್ಮ್
ವಾಸುದೇವ ಸಾಮಗ್ರಿ ಬೈತಿದ್ರು, ನೀನು ಒಂದು ತಿಂಗಳ 2-3 ತಿಂಗಳ ಯಕ್ಷಗಾನ ಕೇಂದ್ರಕ್ಕೆ ಹೋದೆ, ಸಂಗೀತ ಮಾಡ್ಲಿಕ್ಕೆ ಗಜ ಮೂಕ ಹೇಳ್ತೀನಿ, ನಿನಗೆ ಬರುವುದಿಲ್ಲ.
ಸ್ವಲ್ಪ ಅವಮಾನ ಆಗ ಕಲೀಲಿಕ್ಕೆ ಆಗ್ತದೆ.
ಹಾ, ಅಂದ್ರೆ ಅವ್ರು ಬೈದದ್ದು ಒಳ್ಳೇದಾಯ್ತು, ನಾವು ಕಲೀಲಿಕ್ಕೆ ಆಯ್ತು.
ಹೌದು ಹೌದು.
ಹಾಗೆ ಸರಿ ಮಾಡಿಕೊಂಡು ಸ್ವಲ್ಪ ಒಂದೆರಡು ಸಿರ್ಸಿ ಮೇಳದಲ್ಲಿ, ಕನಿಗ ನಂತರ ಅಮೃತೇಶ್ವರಿ ಮೇಳದಲ್ಲಿ ಭಾಗವತಿಗೆ ಹೊಸ ಸಹಭಾಗವತನಾಗಿ, ಆನಂತರ ಬೊಗ್ಗೋಡಿ ಮೇಳದಲ್ಲಿ ಒಂದು ವರ್ಷ ಇದ್ದೆ, ಮತ್ತೆ ಮಡಮಕ್ಕಿ ಮೇಳದಲ್ಲಿ ಈಗ ಸತತ 19 ವರ್ಷದಿಂದ ಮಂದಾರ್ತಿ ಮೇಳದಲ್ಲಿ.
ಹ್ಮ್ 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 ಮಂದಾರ್ತಿ ಮೇಳದಲ್ಲಿ 19 ವರ್ಷ ನಡ್ಕೊಂತ ಬರ್ತಿದ್ದೀರ.
ಹಾ ಹಾ, ಈಗ ಪ್ರಧಾನ ಭಾಗವತರಾಗಿ ಕೆಲಸ ಮಾಡ್ತೀನಿ.
19 ವರ್ಷಗಳ ಕಾಲ ನೀವು ಅಲ್ಲೇ ಒಂದೇ ಮೇಳದಲ್ಲಿ ಮಾಡ್ತಿದ್ರ ಅಂದ್ರೆ ನಿಮ್ಗೆ ಅಲ್ಲಿ ಸ್ವಲ್ಪ ಅಲ್ಲಿ ಒಂದು ಹೊಂದಾಣಿಕೆ ಆದಕ್ಕೆ ನೀವು ಅಷ್ಟು ವರ್ಷಗಳ ಕಾಲ ಮಾಡ್ತಿದ್ರ.
ಹ್ಮ್ ಹಾ,
ಅಲ್ಲಿನ ಜೀವನ ಹೇಗಿದೆ ನಿಮ್ಗೆ? ಅಲ್ಲಿ ವಾತಾವರಣ ಹೇಗಿದೆ ನಿಮ್ಗೆ? ಅಲ್ಲಿ ಯಾವ ರೀತಿ ಹೇಗೆ ಅಷ್ಟು ವರ್ಷಗಳ ಕಾಲ ಇಲ್ಲಿ ಕಾರಣ ಆಯ್ತು ಅದು?
ನಮಗೆ ಅಂದ್ರೆ ಒಳ್ಳೆ ರೀತಿಯಲ್ಲಿ ನಾನು ಈಗ 32 ವರ್ಷ ತಿರುಗಾಟದಲ್ಲಿ ಯಾವುದೇ ಒಂದು ಗಲಾಟೆಗೆ ಯಾವುದು ನಮ್ಮ ಕೆಲಸ ಆಯ್ತು, ನಾವು ಅದು ಮಾಡ್ಕೊಂಡಿದ್ದೇವೆ. ಯಾರು ಅದು ಒಳ್ಳೆ ರೀತಿಯಲ್ಲಿ ಯಾವ ಕಲಾವಿದರಲ್ಲೂ ಒಂದು ನಮ್ದು ಒಳ್ಳೆ ಹೊಂದಾಣಿಕೆ ಇದೆ.
ಒಳ್ಳೆ ಹೊಂದಾಣಿಕೆ ಚೆನ್ನಾಗಿದೆ. ಹ್ಮ್
ಮತ್ತು ಮೇಳದಲ್ಲಿ ಮಾತಾಡೋದು, ನಾವು ಈ ವರ್ಷದಿಂದ ಬರುವ ವರ್ಷಕ್ಕೆ ಮಾತಾಡ್ಲಿಕ್ಕೆ ಹೋದಾಗ ಅವರು ನಮ್ಮ ಮೇಳದ ಯಜಮಾನರು ಅಲ್ಲಿ ಧನಂಜಯ ಶೆಟ್ರು ಅಂತ ಮುಕ್ತೇಶ್ವರರು, ಅವರೆಲ್ಲ ನಾವು ಮಾತಾಡ್ಲಿಕ್ಕೆ ಹೋದ ಬೇರೆಯವರೆಲ್ಲ ಸ್ವಲ್ಪ ದಿನ ನಮ್ದ್ರ ಆಗಲ್ಲ, ನೀವೆಲ್ಲ ಯೋಗ್ಯರು, ನಿಮ್ದೇನು ಮಾತಾಡ್ಲಿಕ್ಕಿಲ್ಲ, ಏನು ಎಷ್ಟು ಅಂತೇಳಿ ಹೀಗೆ ಮಾಡಿ ವರ್ಷದ ವರ್ಷದಿಂದ ಸೇರಿಸಿ ಮತ್ತೆ ಬೇರೆ ಮೇಳಕ್ಕೆ ಹೋಗೋ ಮನಸ್ಸು ಮಾಡ್ಲಿಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹಾ. ಮನ್ಸು ಮಾಡ್ಲಿಲ್ಲ, ಅಲ್ಲೇ ಒಂದು ಖುಷಿಯಾಗಿ.
ತುಂಬಾ ಬೇರೆ ಮೇಳ ಎಲ್ಲ ಒಳ್ಳೆ ರೀತಿಯಲ್ಲಿ.
ಹಾ, ಹಾ, ಹಾ.
ಮತ್ತೆ ಅಲ್ಲದೆ ನಾವು ಅಲ್ಲಿ ಸಾಮಾನ್ಯ ಸಂಘ ಸಂಸ್ಥೆಗಳ ಆಟಕ್ಕೆ ಈ ಸಣ್ಣ ಮಕ್ಕಳ ಯಕ್ಷಗಾನಕ್ಕೆ ಸಮೇತ ಹಿಡಿದು ದೊಡ್ಡ ಕಲಾವಿದರವರೆಗೂ ಎಲ್ಲ ಪದ್ಯ ಹೇಳಲಿಕ್ಕೆ ಎಲ್ಲ ಮೇಳದ್ದಲ್ದೆ.
ಹ್ಮ್
ಈಗಂದ್ರೆ ನಮ್ದು ಈಗ ಕಾಲಮಿತಿ ಯಕ್ಷಗಾನ ಆಗಿದೆ.
ಓಕೆ, ಹೌದು ಹೌದು.
ಈಗ 7 ಗಂಟೆ ಶುರು, 1 ಗಂಟೆಗೆ ಆ ಬೆಳಿಗ್ಗೆ ಅಂತವರೆಗೆ ಆಟ ಇರುವಾಗ ನಾವು ಬೇರೆ ಬೇರೆ ಕಾರ್ಯಕ್ರಮಕ್ಕೆಲ್ಲ ಹೋಗುತ್ತೆ.
ಹ್ಮ್ ಅವಾಗ ಬೆಳಗ್ಗೆ ತನಕನೂ ಆಗುವಂಥದ್ದು.
ಅಂದ್ರೆ ಇಲ್ಲಿ ನಮಗೆ 1 ಗಂಟೆ ನಂತರ ಇದ್ರೆ ಸಾಕಾಗ್ತಿತ್ತು.
ಹೌದು ಹೌದು.
ಈಗ ಅಲ್ಲ, ಈಗ ಬೇಗ ಬೇಗ ಯಕ್ಷಗಾನ ಇದನ್ನ ಬೇಗ ಬೇರೆ ಆಟಕ್ಕೆ ಹೋಗ್ಲಿಕ್ಕೆ ಸ್ವಲ್ಪ
ಬೇಗ ಮುಗ್ದು.
ಸಿಗ್ತದೆ.
ಇದಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಏನು ತೊಂದ್ರೆ, ಯಕ್ಷಗಾನ ಜೀವನದಲ್ಲಿ ಒಳ್ಳೇದಾಗಿದೆ.
ಹ್ಮ್
ನಾವಂದ್ರೆ ಕೆಲವರೆಲ್ಲ ಯಕ್ಷಗಾನಕ್ಕೆ ಹೋಗಿ ಬೇರೆ ಎಲ್ಲ ಹವ್ಯಾಸಗಳನ್ನ ಕಲ್ತ್ಕೊಂಡು ನಾನು ಯಕ್ಷಗಾನಕ್ಕೆ ಹೋಗಿ ಹಾಳಾದೆ ಅಂತ ನಾವು ಯಕ್ಷಗಾನ ಒಂದು ಅಲ್ದಿದ್ರೆ ಏನೂ ಅಲ್ಲ.
ಅಲ್ಲ.
ನಾನು ಯಕ್ಷಗಾನದ ಜೀವನದಲ್ಲೇ ನಾನು ಒಳ್ಳೆ ಹಾ ಹಾ ಒಳ್ಳೆ ಇರ್ತೀವಿ.
ನಾಲ್ಕು ಜನರ ಗುರುತಿಸ್ಕೊಂತೀರ ಮತ್ತೆ ನಿಮ್ಗೆ ಆರೋಗ್ಯ ಎಲ್ಲಾ ರೀತಿಲೂ ಒಳ್ಳೆ ರೀತಿಯಲ್ಲಿ ಇದಾಗತ್ತೆ.
ಹಾ ಹಾ ನಾನು ಇಲ್ಲೂ ಸಹ ಮೊದಲೆಲ್ಲ ಮನೆಗಳಿಗೆ ತಾಕ ತೆಂಗಿದ್ರೆ ಮದುವೆ ಮಾಡುವಾಗ, ಮನೆ ಕಟ್ಟುವಾಗ ಎಲ್ಲ ಸ್ವಲ್ಪ ಇದಾಗಿದ್ದೇನೆ. ಈಗ ಅಲ್ಲಿ ಸಾಲಿಕೆರೆ ಅಲ್ಲಿ ನಾವು ಮನೆ ಮಾಡಿದ್ದೇವೆ.
ಹ್ಮ್
ಅಲ್ಲಿ ನಾವು ಯಕ್ಷಗಾನದ ದುಡ್ಡು ಹೊರತು ಮತ್ತೆ ಬೇರೆ ಏನಿಲ್ಲ, ಯಕ್ಷಗಾನದಿಂದಲೇ ಮನೆ ಕಟ್ಟಿದ್ದೇವೆ. ಸ್ವಲ್ಪ ಜಾಗ ತಗೊಂಡಿದ್ದೆ ಎಲ್ಲ ಯಕ್ಷಗಾನದಿಂದ. ಯಕ್ಷಗಾನದಿಂದ ಒಳ್ಳೇದಾಗಿದ್ ಬಿಟ್ರೆ ಏನೂ ಇದಾಗಿಲ್ಲ.
ಹಾ ಚೆನ್ನಾಗಿ.
ಕಿರಿಬೆಟ್ಟಿನೊಳಗೆ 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 ನಾನು ಕಿರಿಬೆಟ್ಟಿನೊಳಗೆ ಕಿರಿಬೆಟ್ಟಿನೊಳಗೆ ನಾನು ಗೋವರ್ಧನಗಿರಿ ಗೋವರ್ಧನಗಿರಿ ಗೋವರ್ಧನ ಗಿರಿಯನ್ನು ತೆಗೆಯಿಪೇನು ಗೋವರ್ಧನಗಿರಿ ಗೋವರ್ಧನ ಗಿರಿಯನ್ನು ತೆಗೆಯಿಪೇನು.
ಯಕ್ಷಗಾನ ಅಂದ್ರೆ ಒಂದು ಚಿಟ್ಟಾಣಿ ಅಂತ ಎಲ್ಲರೂ ನೆನಪಾಗ್ತಾರೆ. ಒಂದು ದೊಡ್ಡ ಹಿರಿಯ ಕಲಾವಿದರು, ಒಂದು ಹೆಸರುವಾಸಿ ಕಲಾವಿದರು ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆಗೆ ಒಡನಾಟ, ಅವ್ರ ಜೊತೆಗೆ ಯಾವ್ದು ಭಾಗವತಿಕೆ ಮಾಡೋದಿದೆಯಾ ಹೇಗೆ ಅವ್ರ ಜೊತೆ?
ಚಿಟ್ಟಾಣಿಯವ್ರು, ನಾನು ಮೊದಲು ಯಕ್ಷಗಾನಕ್ಕೆ ಸೇರುವ ಮೊದಲೇ ಚಿಟ್ಟಾಣಿಯವ್ರನ್ನ, ಜಲವಳ್ಳಿಯವ್ರನ್ನ ಅವ್ರನ್ನೆಲ್ಲ ಈಗ ಚೌಕಿ ತುದಿಯಲ್ಲಿ ನಿಂತ್ಕೊಂಡು ಹೀಗೆ ನೋಡಿ ಬರ್ತಿತ್ತು. ಆದ್ರೆ ದೇವತಾನರಿಂದ ಈಗ ಚಿಟ್ಟಾಣಿಯವರಿಗೂ ಒಂದೆರಡು ಸಾರಿ ಪದ ಹೇಳುವ ಅವಕಾಶ ಸಿಕ್ಕಿದೆ.
ಅದು ಅವಕಾಶ ಸಿಕ್ಕಿದೆ.
ಜಲವಳ್ಳಿ ವೆಂಕಟೇಶ್ವರ ಅವರವರಿಗೂ, ಈಗಿನ ಸಾಮಾನ್ಯ ಯಾಜ್ ಅವರು, ಕೊಂಡತ್ಕೊಳ್ಳೋರು ಎಲ್ಲರಿಗೂ ಒಂದೇ ಕೆಲವು ಸಾರಿ ಪದ ಹೇಳಲಿಕ್ಕೆ ನನಗೆ ಅವಕಾಶ ಆಗಿದೆ.
ಹ್ಮ್ ಹ್ಮ್ ಸಿಕ್ಕಿದೆ
ದೊಡ್ಡ ಕಲಾವಿದರಿಂದ ಸಣ್ಣ ಕಲಾವಿದರಿಗೆ, ಸಾಮಾನ್ಯ ಬಡಗು ತಿಟ್ಟಿನ ಎಲ್ಲ ಕಲಾವಿದರಿಗೂ ಸಾಮಾನ್ಯವಾಗಿ ಪದ್ಯವನ್ನು ಹೇಳಿದ್ದೇನೆ.
ಎಲ್ಲರಿಗೂ. ಹಾ, ಎಲ್ಲರಿಗೂ ಇದು ಮಾಡಿದ್ದಾರೆ. ನಿಮ್ಗೆ ಈಗ ಯಕ್ಷಗಾನದಲ್ಲಿ ಇಷ್ಟೊಂದು ವರ್ಷಗಳ ಕಾಲ ಭಾಗವತಿಕೆ ಮಾಡಿದ್ದೀರಾ, ನಿಮ್ಮ ಪ್ರಶಸ್ತಿಗಳು ಹಲವಾರು ಬಂದಿರ್ತವೆ.
ಹ್ಮ್
ಅದು ಕೆಲವೊಂದಿಷ್ಟು ಪ್ರಶಸ್ತಿಗಳ ಬಗ್ಗೆ ಹೇಳ್ಬೋದು ನಮ್ಮ ವೀಕ್ಷಕರು, ಯಾವ್ದಾದ್ರು ಬಂದಿದೆ ಅಂತ?
ಹ್ಮ್ ಪ್ರಶಸ್ತಿ ಅಂದ್ರೆ ನಮ್ಮ ಅಲ್ಲಿ ಸನ್ಮಾನ, ಯಕ್ಷಗಾನ ವೀರಭದ್ರ ಪ್ರಶಸ್ತಿ ಅಂತ ಸಾಲಿಕೇರಿಯಲ್ಲಿ ಇದು ಮಾಡಿದ್ದಾರೆ.
ಸನ್ಮಾನಗಳು, ಪ್ರಶಸ್ತಿ. ಹ್ಮ್
ಮತ್ತೆ ಸನ್ಮಾನಗಳು ತುಂಬಾ ಇದೆ. ಕೆಲವು ಸನ್ಮಾನ ಪತ್ರಗಳನ್ನ ಕೊಟ್ಟಿದ್ದಾರೆ, ಕೆಲವು ಹಾಗೆ ಸನ್ಮಾನ ಮಾಡಿದ್ದಾರೆ.
ಹ್ಮ್
ಸನ್ಮಾನ ಪತ್ರ ಕೊಟ್ಟದ್ದೇ ಸುಮಾರು ಸನ್ಮಾನ ಉಂಟು.
ಹ್ಮ್
ಇಲ್ಲಿ ಉಡುಪಿಯಲ್ಲಿ, ಮತ್ತೆ ಬೆಂಗಳೂರಲ್ಲಿ,
ಹ್ಮ್
ತುಂಬಾ ಕಡೆ. ಮತ್ತೆ ನಮ್ಮ ಈ ಕಡೆಯಲ್ಲಿ ನಮ್ಮ ಹೆಗ್ಗಣಿ ರಘುಪತಿ ನಾಯಕರ ಟ್ರಸ್ಟ್ ಅವರಿಂದ ಹೆಗ್ಗಣೆಯಲ್ಲಿ ಸನ್ಮಾನ, ಮತ್ತೆ ವೀರಮಾರುತಿ ನಮ್ಮ ಬೇಡ್ಕಣೆ ಲಕ್ಷ್ಮಣ ನಾಯಕರು ಅವರು ಯಕ್ಷಗಾನ ಸಂಘದ ಸನ್ಮಾನ, ಮತ್ತು ತುಂಬಾ ಕಡೆ ಎಲ್ಲ ಈ ತೌಡತ್ತಿಯಲ್ಲಿ ಸನ್ಮಾನ ಮಾಡಿದ್ದಾರೆ, ಹಾರ್ಸಿಕಟ್ಟದಲ್ಲಿ, ಮಾದ್ಲಮನೆ, ತುಂಬಾ ಕಡೆ ಎಲ್ಲ ಸನ್ಮಾನ.
ಹ್ಮ್ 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 ಸನ್ಮಾನ. ಹ್ಮ್. ಈಗ ಯಕ್ಷಗಾನ ಅಂತಂದಾಗ ಬಂದಾಗ ಉತ್ತರ ಕನ್ನಡ ಜಿಲ್ಲೆ ಮೊದಲು ಒಂದ್ ಕಾಲದಲ್ಲಿ ಒಂದು ಅಂತ ಚೆನ್ನಾಗಿತ್ತು. ಚಿಟ್ಟಾಣಿ ಅಂತ ಮಹಾನ್ ಕಲಾವಿದರು ಉತ್ತರ ಕನ್ನಡದಿಂದ ಬಂದವರು. ಆದ್ರೆ ಈಗ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಕಂಪೇರ್ ಮಾಡಿದಾಗ ಉತ್ತರ ಕನ್ನಡ ಸ್ವಲ್ಪ ಯಕ್ಷಗಾನದಲ್ಲಿ ಕಡಿಮೆ ಇದೆ ಅಂತ ಅನ್ಸುತ್ತೆ. ನಿಮ್ಮ ಅಭಿಪ್ರಾಯದಲ್ಲಿ ಹೇಗಿದೆ?
ಉತ್ತರ ಕನ್ನಡ ಅಂದ್ರೆ ದಕ್ಷಿಣ ಕನ್ನಡದಲ್ಲಿ ಕಲೆಯನ್ನ, ಯಕ್ಷಗಾನವನ್ನ ಆರಾಧನಾ ಕಲೆಯಾಗಿ ಇದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹರಕೆ ಆಟಗಳು, ನಾನೀಗ ಮಂದಾರ್ತಿ ಮೇಳದಲ್ಲಿ 5 ಮೇಳ ಇದೆ, ಹರಕೆ ಆಟದ ಮೇಳ.
ಹ್ಮ್
ಕಟೀಲ್ನಲ್ಲಿ 6 ಮೇಳ ಇದೆ.
ಹ್ಮ್.
ಹಾಗೆ ಆರಾಧನಾ ಕಲೆಯಾಗಿ ನಮ್ಮ ಮಂದಾರ್ತಿ ಮೇಳದಲ್ಲಿ ಈಗ ಇವತ್ತು ಆಟ ಬುಕ್ ಮಾಡಿದ್ರೆ ಇನ್ನು ಆಟ ಸಿಗೋದು 25 ವರ್ಷದ ನಂತರ.
ಓ, ಈಗಲೇ ಬುಕ್ ಆಗಿರ್ತವೆ.
ಅಷ್ಟು ಆಟಗಳು ಹರಕೆ, ಹರಕೆ ಆರಾಧನಾ ಕಲೆ.
ಹ್ಮ್ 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 ಹ್ಮ್
ಅಲ್ಲಿಗೆ ಮತ್ತೆ ಬೇರೆ ಮೇಳಗಳು ತುಂಬಾ ಮೇಳಗಳಿದ್ದಾವೆ. ಅಲ್ಲಿ ದಿನನಿತ್ಯ ಯಕ್ಷಗಾನ, ಮಾರು ಮಾರಿಗೆ ಯಕ್ಷಗಾನ ನಡೀತಾ ಇದೆ.
ಹ್ಮ್ ಹ್ಮ್.
ಅಲ್ಲಿ ಕಲಾ ಆರಾಧನೆ ಮತ್ತೆ ದೇವತಾ ಆರಾಧನೆ ಎಲ್ಲ ಅಲ್ಲಿ ಹೆಚ್ಚು.
ಓ ಹೌದೌದು. ಹ್ಮ್. ಹಾಗಾಗಿ ಸ್ವಲ್ಪ ನಮ್ಮ ದಕ್ಷಿಣ ಕನ್ನಡ ಸ್ವಲ್ಪ ಹೆಚ್ಚು.
ಅಲ್ಲಿ ಕಲೆ, ಅಲ್ಲಿ ಯಕ್ಷಗಾನ ಕಲಾವಿದರು ಬೆಳೆಯುವುದೇ ಅಲ್ಲಿ.
ಮತ್ತೆ ಮಕ್ಕಳಿಗೂ ಒಂದು ಶಾಲಾ ದಿನಗಳಿಂದಲೇ ಯಕ್ಷಗಾನಕ್ಕೆ ಉತ್ತೇಜನ ಕೊಡ್ತಾರೆ.
ಹೌದು, ಯಕ್ಷಗಾನ ಶಿಕ್ಷಣ ಟ್ರಸ್ಟ್ ಅಂತ ಈಗ ನಮ್ಮ ಪಟ್ಲ ಫೌಂಡೇಶನ್, ಪಟ್ಲ ಸತೀಶ್ ಶೆಟ್ಟರ್ ಅಂತ ಭಾಗವತರು, ಅವರು ಯಕ್ಷಗಾನದವರಿಗೆ, ಯಕ್ಷಗಾನ ಕಲಾವಿದರಿಗೆ, ಯಕ್ಷಗಾನ ಕಲಾವಿದರ ಮಕ್ಕಳಿಗೆ ತುಂಬಾ ಇದು ಮಾಡ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಮತ್ತೆ ಯಕ್ಷಗಾನ ಕಲಾರಂಗ ಉಡುಪಿ ಅವರೆಲ್ಲ ಯಕ್ಷಗಾನಕ್ಕೆ ಬಹಳ ಮತ್
ಹ್ಮ್ ಹ್ಮ್. ಪ್ರೋತ್ಸಾಹ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಕಡಿಮೆ ಇದೆ.
ಹೌದೌದು, ಯಕ್ಷ ಶಿಕ್ಷಣ ಟ್ರಸ್ಟ್ ಅಂತ ಅಲ್ಲಿ ಪ್ರತಿ ಶಾಲೆಯಲ್ಲಿ ಯಕ್ಷಗಾನ.
ಹ್ಮ್. ಹೌದೌದು.
ಹಾಗಾಗಿ ಯಕ್ಷಗಾನಕ್ಕೆ ತುಂಬಾ ಇದಿದೆ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಯಕ್ಷಗಾನದಿಂದ ಅಲ್ಲಿ ಮಕ್ಕಳು ಒಳ್ಳೆ ತಯಾರಾಗಿದ್ದಾರೆ.
ತಯಾರಾಗ್ತಾರೆ.
ವಿದ್ಯಾಭ್ಯಾಸ.
ಸಾಂಸ್ಕೃತಿಕವಾಗಿಯೂ ಒಳ್ಳೆ ಬೆಳವಣಿಗೆ ಆಗತ್ತೆ.
ಹೌದೌದು. ಉದಾಹರಣೆಗೆ ನನ್ನ ಮಗಳು ಸಹ ಯಕ್ಷಗಾನದಲ್ಲಿ ವೇಷ ಮಾಡ್ತಾಳೆ.
ಹೌದು. ಹಾ ಹಾ
ಪ್ರತೀಶ್ ಕುಮಾರ್ ಬ್ರಹ್ಮಾರ ಅಂತ ಅವರು ಅಲ್ಲಿ ಯಕ್ಷಗಾನ ಸಂಘ, ಸಾಲಿಕೇರಿ ಸಂಘದಲ್ಲಿ ಗುರುಗಳಾಗಿದ್ದಾರೆ.
ಹಾ.
ಅವ್ರ ಜೊತೆ ಹೌದು, ಅವಳು ತುಂಬಾ ವೇಷಗಳನ್ನು ಮಾಡಿದ್ದಾಳೆ.
ಸ್ಟೇಜ್ ಹತ್ತು ಮಾಡುವಂತದ್ದು ಇದೆಯಾ?
ಅವಳು ಮೊದಲೇ ಯಾರು ಮನೆಗೆ ಬಂದ್ರೆ ಮಾತಾಡ್ಲಿಕ್ಕೆ ಹಂಚ್ಕೋತಿದ್ಲು.
ಈಗ
ಈಗ ಯಕ್ಷಗಾನದಲ್ಲಿ ಒಳ್ಳೆ ವೇಷ ಮಾಡ್ತಾಳೆ. ಹಾಗೇಳಿ ಯಕ್ಷಗಾನದಿಂದ ಅವಳು ಸಹ ಹೇಳ್ತಾಳೆ, ಯಕ್ಷಗಾನದಿಂದ ನನಗೆ ವಿದ್ಯಾಭ್ಯಾಸಕ್ಕೆ ಏನು ತೊಂದರೆ ಆಗಿಲ್ಲ ಅಂತ.
ತೊಂದ್ರೆ ಆಗಿಲ್ಲ. ಅದ್ರ ಜೊತೆಗೆ ಇದು ನಡೀತಾ ಇದೆ.
SSLC 96% marks ತೆಗೆದು ನಮ್ಮ ಪಟ್ಲ ಫೌಂಡೇಶನ್ ಅಲ್ಲಿ, ಸತೀಶ್ ಶೆಟ್ಟರ್ ಪಟ್ಲ ಫೌಂಡೇಶನ್ ಅಲ್ಲಿ ಪುರಸ್ಕಾರ ಎಲ್ಲ ಮಾಡಿದ್ದಾರೆ. ಹಾಗೆ ವೇಷ ಎಲ್ಲ ವೇಷಗಳನ್ನು ಮಾಡ್ತಾಳೆ ಅವಳು. ಯಕ್ಷಗಾನದಿಂದ ಏನು ಇದಾಗಲಿ ಯಕ್ಷಗಾನದಿಂದಲೇ.
ಉತ್ತಮ ಜೀವನ ನಡೀತಾ ಇದೆ.
ನಾವು ಯಕ್ಷಗಾನ ಒಂದು ಅಲ್ದಿದ್ರೆ ಏನೂ ಅಲ್ಲ.
ಎಲ್ಲ ಹೌದು.
ಯಕ್ಷಗಾನದಿಂದಲೇ ಉತ್ತಮ ಒಳ್ಳೆ ಇರ್ತದೆ.
ವೀಕ್ಷಕರೇ, ಯಕ್ಷಗಾನ ಅನ್ನೋದು ನಮ್ಮ ನಾಡಿನ ಒಂದು ಸುಂದರವಾದ ಕಲೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಕುಂಠಿತ ಆಗ್ತಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಕೆಲವರು ಅದರಲ್ಲಿ ಯುವಕರು ಅದ್ರ ಬಗ್ಗೆ ಸ್ವಲ್ಪ ಈಗಿನ ಇದರಲ್ಲಿ ಕಡಿಮೆ ಇಂಟ್ರೆಸ್ಟ್ ತೋರ್ತಾ ಇದ್ರು. ಆದ್ರೆ ದಕ್ಷಿಣ ಕನ್ನಡ ಹಾಗಲ್ಲ, ಒಂದು ಶಾಲಾ ದಿನಗಳಿಂದನೇ ಅದಕ್ಕೆ ಒಂದು ಪ್ರೋತ್ಸಾಹ ಸಿಗುತ್ತಿರೋದ್ರಿಂದ ದಕ್ಷಿಣ ಕನ್ನಡ ಯಕ್ಷಗಾನದಲ್ಲಿ ಹೆಚ್ಚಿಗೆ ಒಂದು ಇವರ ದಕ್ಷಿಣ ಕನ್ನಡದಲ್ಲಿ ಹೆಚ್ಚು ಇರೋದ್ರಿಂದ ಇವರಿಂದ ನಮ್ಗೆ ಹೆಚ್ಚಿನ ಮಾಹಿತಿ ಸಿಗ್ತಾ ಇದೆ ಇದ್ರ ಬಗ್ಗೆ. ಸೊ ಅದರಿಂದ ಎಲ್ಲರೂ ಯಕ್ಷಗಾನವನ್ನು ಪ್ರೋತ್ಸಾಹಿಸಬೇಕು, ಬೆಳೆಸಬೇಕು ಅನ್ನೋದನ್ನ ಈ ಮೂಲಕ ಕೇಳ್ಕೊಂತೀನಿ. ನಿಮ್ಮ ಅನಿಸಿಕೆ ಪ್ರಕಾರ ಯಕ್ಷಗಾನ ಬಗ್ಗೆ ಒಂದೆರಡು ಮಾತು.
ಯಕ್ಷಗಾನ ಅಂದ್ರೆ ಎಲ್ಲ ಕಡೆಯಲ್ಲೂ ಹಾಗೆ ಯಕ್ಷಗಾನ ಆದ್ರೆ ಪ್ರೋತ್ಸಾಹ ಇದ್ರೆ ಯಕ್ಷಗಾನ ಬೆಳೀತದೆ.
ಬೆಳೀತದೆ, ಹೌದು.
ದಕ್ಷಿಣ ಕನ್ನಡದಲ್ಲಿ ಈ ಪ್ರಚಾರ ಇಲ್ಲದ ಮೇಳಗಳೇ ತುಂಬಾ ಮೇಳಗಳಿದೆ. ಈಗ ಮತ್ತೆ ಉತ್ತರ ಕನ್ನಡಕ್ಕೆಲ್ಲ ಬರೋದು ಪೆರ್ಡೂರು, ಸಾಲಿಗ್ರಾಮ, ಇದು ಬಿಟ್ರೆ ಮತ್ತೆ ಬೇರೆ ಮೇಳಗಳೆಲ್ಲ ಪರಿಚಯ ಇಲ್ಲ. ಆದ್ರೆ ತುಂಬಾ ಮೇಳಗಳಿದ್ದಾವೆ.
ಪರಿಚಯ, ಹೌದು.
ಹಾಲಾಡಿ, ಸೌಕೂರು, ಮಾರು ಮಾರಿಗೆ ಯಕ್ಷಗಾನ ಆಗ್ತದೆ. ಯಕ್ಷಗಾನ ಆದ್ರೂ ಹರಕೆ ಆಟ ಇಲ್ಲದೆ ಬೇರೆ ಆಟಗಳಾದ್ರೂ ಮನೆಯಲ್ಲಿ ಈಗ ಸಾಮಾನ್ಯ ಹೆಂಗಸರು ಮಕ್ಕಳಾದ್ರೂ ಅಲ್ಲೇ ಇಂತಲ್ಲಿ ಆಟ ಇದೆ ಅಂದ್ರೆ ಸಂಜೆಗೆ ಅಲ್ಲಿ ಕಾರ್ಯಕ್ರಮ ಆಗಲು ತಗೊಂಡೋಗಿ ದುಡ್ಡು ಕೊಡ್ತಾರೆ. ಅಷ್ಟೊಂದು ಕಲೆಗೆ ಬೆಲೆ ಉಂಟು.
ಇಂಟ್ರೆಸ್ಟ್ ಇರ್ತದೆ. ಬೆಲೆ ಕೊಡ್ತಾರೆ. ಅದು ನಮ್ಮ ಜಿಲ್ಲೆ ಸ್ವಲ್ಪ ಅದ್ರ ಬಗ್ಗೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ
ಒಂದು ದೊಡ್ಡ ವ್ಯಕ್ತಿಗೆ ನಾನೊಂದು ಯಕ್ಷಗಾನ ಮಾಡಿಸ್ತಾ ಇದ್ದೇನೆ ಅಂತೇಳಿ ಒಂದು ಗೌರವ ಪ್ರವೇಶ ತಗೊಂಡು ಕೊಟ್ರೆ 10,000, 5,000 ರೂಪಾಯಿ ಕೊಡ್ತಾರೆ.
ಇದೆ. ಹೌದು.
ಇಲ್ಲಿ ನಮ್ಮಲ್ಲಿ ಗೌರವ ಪ್ರವೇಶ ಅಂದ್ರೆ ಫ್ರೀ ಪಾಸ್ ಇರ್ಬೋದು ಅಂತ ಹಾಗೆ ಫ್ರೀ ಅನ್ನೋದು. ಇಲ್ಲಿ ಅದು ಇದೆ ಚಾಲ್ತಿನೇ ಇಲ್ಲ.
ಚಾಲ್ತಿ, ಹೌದು ಹೌದು ಹೌದು.
ಆದ್ರೆ ದಕ್ಷಿಣ ಕನ್ನಡ ಈಗ ನಮ್ಮ ಉತ್ತರ ಕನ್ನಡದವರು ಹೆಚ್ಚಿನವರೆಲ್ಲ ಅಲ್ಲಿ ದಕ್ಷಿಣ ಕನ್ನಡದಲ್ಲೇ ಮನೆ ಮಾಡ್ಕೊಂಡಿದ್ದಾರೆ. ಕೊಂಡದಕುಳಿ ರಾಮಚಂದ್ರ ಹೆಗಡೆ ಇರ್ಬೋದು, ತೀರ್ಥಹಳ್ಳಿ ಗೋಪಾಲಾಚಾರ್ಯ ಇರ್ಬೋದು.
ಅಲ್ಲೇ ಹೆಚ್ಚಿಗೆ ಅವರು
ಅಲ್ಲಿ ಯಕ್ಷಗಾನ ನಿರಂತರ ನಡೀತದೆ. ನಮ್ಮ ಈಗ ಉದಾಹರಣೆಗೆ ಮಂದಾರ್ತಿ ಯಕ್ಷಗಾನ ಮೇಳದ ಈಗ ಮೇ ತಿಂಗಳವರೆಗೆ ಹೊರಗಡೆ, ಜೂನಿಂದ ಮತ್ತೆ ಮೇಳ ಶುರುವಾಗೋದು ದೇವಸ್ಥಾನದಲ್ಲಿ ಯಕ್ಷಗಾನ ನಡೀತದೆ.
ಬಿಡುವೇ ಇಲ್ಲದೆ ಯಕ್ಷಗಾನ ನಡೀತಾ
ಬಿಡುವೆ ಇಲ್ಲದೆ ನಡೀತದೆ. ಅದು ಹರಕೆ ಆಟವಾಗಿ ಆಡಿಸ್ತಾರೆ. ಹಾಗಾಗಿ ಅಲ್ಲಿ ದಕ್ಷಿಣ ಕನ್ನಡದಲ್ಲಿ ತುಂಬಾ ಯಕ್ಷಗಾನ ಕಲಾವಿದರು ಬದುಕಿದ್ದು, ಯಕ್ಷಗಾನ ಬೆಳೀತಾ ಇರೋದು ಅಲ್ಲಿ.
ಪ್ರಧಾನ ಭಾಗವತರ ಆದ್ರಿಂದ ನೀವು ಯಕ್ಷಗಾನದಲ್ಲಿ ಬಹಳ ಬ್ಯುಸಿ ಆದ ಶೆಡ್ಯೂಲ್ ನಿಮ್ದು. ನಾನು ಕೇಳ್ಪಟ್ಟು ಎಷ್ಟೋ ದಿವಸಗಳು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕಾದ್ರೂ ನೀವು ಸಿಕ್ಕಿರ್ಲಿಲ್ಲ. ಇವತ್ತು ಸಿಕ್ಕಿದ್ ನಮ್ಮನ್ನೊಂದು ಅದೃಷ್ಟ. ಆದ್ರೂ ನೀವು ಇಷ್ಟು ಬಿಜಿ ಶೆಡ್ಯೂಲ್ ಅಲ್ಲೂ ನಿಮ್ಮ ಪರಿಚಯ ನಮ್ಮ ವೀಕ್ಷಕರು ತಿಳಿಸ್ಕೊಟ್ಟದಕ್ಕೆ ನಾನು ಕೃತಜ್ಞನಾಗಿದೆ. ಧನ್ಯವಾದಗಳು.
ಈಗ ನಿಮಗೂ ತುಂಬಾ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ದೊಡ್ಡ ದೊಡ್ಡ ಕಲಾವಿದರನ್ನ ಪರಿಚಯ ಇರ್ತಾರೆ, ಪರಿಚಯ ಮಾಡಿಸ್ತಾರೆ. ಆ ಮೂಲೆ ಮೂಲೆಯಲ್ಲಿ ಹೋಗಿ ನಮ್ಮಂತ ಸಣ್ಣ ಕಲಾವಿದರು ಎಲೆಮರೆ ಕಾಯನ್ನು ಪರಿಚಯಿಸ್ತಾ ಇದ್ದೀರಲ್ಲ, ಅದಕ್ಕಾಗಿ ನಿಮ್ಮ ಚಾನಲ್ಗೆ, Malenadu Media ಚಾನಲ್ಗೆ ಮತ್ತು ನಿಮ್ಮ ಚಾನಲ್ ವೀಕ್ಷಕರಿಗೆಲ್ಲ ನಾನು ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸ್ತೇನೆ.